ಯಾಕಪ್ಪ ಅಂತಂದರೆ ಈ ಸಾಯಿ ರಮೇಶ್ ಪ್ರೊಡಕ್ಷನ್ ಲಾ ಲಾಂಛನದಲ್ಲಿ ಈ ಭಗೀರಥ ಭಗೀರಥ ಟೈಟ್ಲ್ ಮತ್ತು sweet super super title is super Bhagiratha. ಪಿಕ್ಚರ್ನಲ್ಲಿ ಒಳಗಡೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ, ಸ್ವಲ್ಪ ಮಾತ್ರ ತೋರಿಸಿದ್ರು, ಫೈಟ್ ಗಿಟ್ ತೋರಿಸಿದ್ರು, ಸಾಂಗ್ ತೋರಿಸಿದ್ರು, ಎಲ್ಲವೂ ಕೂಡ ಮೆಲುಕು ಹಾಕ್ಬೋದು, ಆ ಥರ ಮಾಡಿದ್ದಾರೆ. ನಮ್ಮ ಡೈರೆಕ್ಟ್ರು, ರಚನೆ ನಿರ್ದೇಶನ ಮಾಡ್ತಕ್ಕಂಥ ಶ್ರೀಮದ್ ರಾಮ್ ಜನಾರ್ದನ್ ಅವರು ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ರೆ ಅಂತ ನಾನು ಅನ್ಕೋತಾ ಇದ್ದೀನಿ. ಪಿಕ್ಚರ್ ನೋಡಿದಾಗ ಏನೋ ಪಿಕ್ಚರ್ನಲ್ಲಿ ಒಂದು ಒಂದು ಗ್ಲಿಟಿನ್ಸ್ ಕಾಣ್ತದೆ. ಬೇರೆ ಪಾತ್ರಗಳೆಲ್ಲ ಒಳ್ಳೊಳ್ಳೆ ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ. ನೋಡಿದ ಮಟ್ಟಿಗೆ ಚೆನ್ನಾಗಿ ಮಾಡಿದಿರಿ. ಈಗ ಹೀರೋ ನೋಡಿದ್ವಿ, ಹೀರೋಯಿನ್ಗಳು ನೋಡಿದ್ವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಖುಷಿಯಾಗಿದೆ ಏನಪ್ಪ ಅಂತಂದರೆ, ನಮ್ಮ ಮೇಡಮ್ ಶೈಲಜಾ ಮೇಡಮ್, ಶೈಲಜಾ ನಾಗ್ ಅವರು ಒಂದು ಅವರೊಂದು ಆಡಿಯೋ ಕಂಪ್ನಿ ಮಾಡಿದ್ದಾರೆ. ನನಗೆ ಗೊತ್ತಾಗಲಿಲ್ಲ, ಈಗಲೇ ಗೊತ್ತಾಗಿದ್ದು ನನಗೆ ಆಡಿಯೋ ಕಂಪ್ನಿ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿ ಅವರು ಬಂದು ಈ ಸಾ ಹಾ ಸಾಂಗ್ಗಳನ್ನು ನೋಡಿ ಮೆಚ್ಚಿಕೊಂಡು ತಗೊಂಡಿರೋ ನಿಜವಾಗ್ಲೂ ಪಿಕ್ಚರ್ಗೆ ಒಂದು ಬೆನ್ನೆಲುಬು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಹೊಸದಾಗಿ ಬಂದಂಥವ್ರಿಗೆ ಈ ಥರದ ನುರಿತವಂಥ ನಮ್ಮ ಶೈಲಜಾ ನಾಗ್ ಕಂಪ್ನಿಯವರು ಆಡಿಯೋ ರೈಟ್ಸ್ ತಗೊಂಡಿರೋದು ನಂಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅವ್ರು ತಗೊಂಡಿರೋದೇ ನಿಮ್ಗೆ ಶುಭ ಸೂಚನೆ ಅಂತ ನಾನು ಅನ್ಕೋತೀನಿ. ಪಿಕ್ಚರ್ಗೆ ನಿಮ್ಗೆ ಖಂಡಿತ ಒಳ್ಳೆಯದಾಗಲಿ. ಈ ಪಿಕ್ಚರ್ನಲ್ಲಿ ನೀವು ನಿಮ್ಮನ್ನು ನೋಡಿದೆ, ಕೆಲವು ಹೀರೋಯಿನ್ಗಳಿದೆ, ಅವ್ರ ಹೆಸರು ನನಗೆ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಚಂದನ ರಾಘವೇಂದ್ರ ಅವರು, ನಿಸರ್ಗ ಅವರು, ರೂಪಶ್ರೀ ಅವರು, ಒಳ್ಳೊಳ್ಳೆ ಹೆಸರು ಚೆನ್ನಾಗಿಟ್ಟಿದ್ರಿ. ವಿಶಾಖ್ ಗೌಡ ಅವರು ಚೆನ್ನಾಗಿ. ಜೊತೆಗೆ ನನಗೆ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಥ್ರಿಲ್ಲರ್ ಮಂಜುಲ್ ಕೂತಿದ್ದಾರೆ ಇಲ್ಲಿ, ಅವ್ರನ್ನ ಹೇಳೋಂಗೇ ಇಲ್ಲ. ಅವ್ರ ಬಗ್ಗೆ ಏನಾರು ಹೇಳಿ ಏನು ಹೇಳಿದ್ರು ಕೂಡ ಈ ಸೂರ್ಯನ ಚಂದ್ರನ ಹೊಗಳ್ದಂಗೆ ಆಗತ್ತೆ ನಾವು. ಅವರು ಅಷ್ಟರ ಮಟ್ಟಿಗೆ ಕೂರಿಸಿ ಕೂರಿಸಿ ಅವ್ರ ಮೇಲೆ ಅವರು ಬೇಕಾದಷ್ಟು ಚಿತ್ರಗಳಿಗೆ ಫೈಟ್ ಮಾಡಿದ್ದಾರೆ, ನಮ್ಮ ಚಿತ್ರಗಳಿಗೂ ಮಾಡಿದ್ದಾರೆ, ನಮ್ಮ ಭಾವಚಿತ್ರಗಳಿಗೂ ಮಾಡಿದ್ದಾರೆ, ಎಲ್ಲ ಚಿತ್ರಗಳಿಗೂ ಫೈಟ್ ಮಾಡ್ತಕ್ಕಂಥ ಜೊತೆಗೆ ಅವ್ರ ಕಲಾವಿದರು ಕೂಡ ಹೌದು. ನಾನೇನು ಕಡಿಮೆ ಅಂದ್ಬಿಟ್ಟು ಅವರೊಂದು ಹೀರೋನು ಅವರು ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತದೆ. ಯಾಕಪ್ಪ ಅಂದರೆ ಈ ಕಲಾವಿದರು ಇದೊಂದು ಬಿಡದ ಚಟ ಅಲ್ಲೇನಮ್ಮ? ನೋಡಿ, ನೀವು ಚೆನ್ನಾಗಿ ಹಾಡಿದ್ರಿ ಅಂತ ನಿಮಗೆ ಕೇಳ್ಪಟ್ಟೆ. ಇವಾಗ ಒಂದೇನಪ್ಪ ಅಂತಂದರೆ, ಈ ಭಗೀರಥ ಹೆಸರಿದೆಯಲ್ಲ ಟೈಟ್ಲು, ಅದು ಏನೋ ಒಂದು ಅಟ್ರಾಕ್ಷನ್ ಇದೆ, ಒಂದು ಸೆಲೆಕ್ಟ್ ಒಂದು ಏನೋ ಒಂದು ಮಿಂಚಿಂಗ್ ಇದೆ, ಶಾರ್ಪ್ ಇದೆ ಆ ಭಗೀರಥ ಟೈಟ್ಲಲ್ಲಿ. ನಿಜವಾಗ್ಲೂ ಕೂಡ ಈ ಹಾಡುಗಳು ನೋಡಿದ್ವಿ, ಸಿನಿಮಾ ಸಿನಿಮಾಗಳ ಹಾಡುಗಳು ನೋಡಿದ್ವಿ, ಕೆಲವು ಸೀನ್ಗಳು ನೋಡಿದ್ವಿ, ಫೈಟ್ ನೋಡಿದ್ವಿ. ನಮ್ಮ ಹೀರೋ ಫೈಟ್ ಮಾಡಿರೋದು ನೋಡಿದಾಗ ಇನ್ನು ಸ್ವಲ್ಪ ಇನ್ನೊಂದು ಚೂರು ಏನೇನೋ ಮಾಡಬೇಕಾಯ್ತು ಅನಿಸುತ್ತೆ. ಸ್ವಲ್ಪ ಮಗ ಆ್ಯಕ್ಟಿಂಗ್ ಮಾಡುವಾಗ ಸ್ವಲ್ಪ ಇನ್ನು ಸ್ವಲ್ಪ ಅರ್ಥಬೇಕು, ನುರಿಬೇಕಾಗ್ತದೆ. ಯಾಕೆಂದರೆ ಏನಮ್ಮ ಏನಂತೀರಮ್ಮ ನೀವು ಶೈಲಜ್ ಅವರೇ? ಯಾಕೆ ನಿಮಗೆಲ್ಲ ಗೊತ್ತಿರುತ್ತೆ. ಯಾಕೆಂದ್ರೆ ಸ್ವಲ್ಪ ಕಷ್ಟಪಡಬೇಕಾಗಿತ್ತು, ಇನ್ನೂ ಸ್ವಲ್ಪ ಕಷ್ಟಪಟ್ಟರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು ಅಂತ ಅನ್ಕೋತೀನಿ ನಾನು. ಚೆನ್ನಾಗಿ ಮಾಡಿದ್ರಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಿ ಮಾಡಿದ್ದೀರಿ. ಫೈಟ್ ಗೀಟಲ್ಲಿ ತುಂಬ ಚೆನ್ನಾಗಿ ಮಿಂಚ್ತೀರಿ, ಚೆನ್ನಾಗಿ ಮಿಂಚ್ತೀರಿ, ಚೆನ್ನಾಗಿ ಕಾಣ್ತೀರಿ, ಖುಷಿ ಆಗ್ತದೆ. ಜೊತೆಲಿ ಹೀರೋಯಿನ್ಗಳು ಮಾಡಿದ್ದೀರಿ, ಇಬ್ಬರು ಹೀರೋಯಿನ್ ಇಟ್ಕೊಂಡಿದ್ದೀರಿ, ಹಿಂದೆ ಇದ್ದೀರಿ, ಓಕೆ. ನಾಲ್ಕು ಜನ ಹೀರೋಯಿನ್ಗಳ, ಅಯ್ಯೋ ನಿಮ್ಮ ಬಾಯಲ್ಲಿ ಬೆಣ್ಣೆ ಹಾಕ ಒಬ್ಬರು ಬಿಟ್ಕೊಳ್ಳೋದು ಕಷ್ಟ. ಏನೇ ಅವನ ಕತೆ ಅಲ್ವಾ? Very good. ಅಲ್ಲಿ ಕೃಷ್ಣ ಪರಮಾತ್ಮ ಇದ್ದಂಗೆ. ಹಾಂ, ಇರಲಿ ಇರಲಿ ಇರಲಿ, ಒಳ್ಳೇದಾಗಲಿ. ನಮ್ಗೇನಪ್ಪ ಅಂದರೆ ಪಿಕ್ಚರ್ ಒಟ್ಟು ಟೋಟಲಿ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಏನಾರು ಹಾಕೊಳ್ಳಿ, ಪಿಕ್ಚರ್ ಚೆನ್ನಾಗಿ ಬರಬೇಕು, ಆಡಿಯನ್ಸ್ ಒಪ್ಕೋಬೇಕು. ನನಗೆ ಇನ್ನೊಂದು ಖುಷಿ ಏನಪ್ಪ ಆಗಿದ್ದಂದರೆ, ಇಲ್ಲಿ ಬಂದಾಗ ಫಸ್ಟು ಬಂದೆ, ನಾವು ಬಂದ್ವಿ, ಯಾರೂ ಕಾಣಲಿಲ್ಲ. ಆಮೇಲೆ ಎಲ್ಲ ನನ್ನ ತಮ್ಮಂದಿರು ಬಂದರು, ಮೇಡಮ್ ಬಂದು ಎಲ್ಲ ಬಂದರು. ಇಲ್ಲಿ ಇದು ಥಿಯೇಟ್ರ್ನಲ್ಲಿ ಹೌಸ್ಫುಲ್ ಆಗಿದೆ. ಇದು ಖುಷಿ, ಇದನ್ನು ಖುಷಿ ಕೊಡುತ್ತೆ. ಇಲ್ಲಿ ಆಡಿಯೋ ಬಿಡುಗಡೆ ಎಷ್ಟು ಹೌಸ್ಫುಲ್ ಆಗಿದೆಯೋ ಅದೇ ರೀತಿ ಚಿತ್ರ ಚಿತ್ರ ಬಿಡುಗಡೆ ಆದಾಗಲೂ ಕೂಡ ಚಿತ್ರಮಂದಿರ ಹೌಸ್ಫುಲ್ ಆಗಬೇಕು, ಚೆನ್ನಾಗಿ ಹೋಗಬೇಕು ಅಂತ ನನ್ನ ಆಸೆ. ಯಾಕಪ್ಪ ಅಂತಂದರೆ ಹೊಸಬರು ಬಂದಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ ಪಿಕ್ಚರ್ನ. ದಯವಿಟ್ಟು ನಾವು ನೀವು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡೋಣ. ಜೊತೆಗೆ ನಮ್ಮ ಮೀಡಿಯಾ ಪ್ರತಿನಿಧಿಗಳು ಬಂದಿದ್ದಾರಲ್ಲ, ಅವರು ಮುಖ್ಯ ನಮಗೆ. ಅವ್ರು ಎಷ್ಟು ಮಟ್ಟ ನಮ್ಮನ್ನು ಹೈಪ್ ಮಾಡ್ತಿರೋ, ಪಿಕ್ಚರ್ ಚೆನ್ನಾಗಿದೆ, ಹೇಗೆ ಆರ್ಟ್ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ ಅಂತ ನೀವು ಎಷ್ಟು ಮಟ್ಟಿಗೆ ಹೇಳಿದ ಪ್ಲಸ್ ಆಗುತ್ತೆ, ನೀವು ಹೇಳೋ ಮಾತು ನಮ್ಗೆ ಪ್ಲಸ್ ಆಗುತ್ತೆ, ಆ ಪಿಕ್ಚರ್ ನಿಂತ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ದ. ನಿಜವಾಗ್ಲೂ ಕೂಡ ದಿವಸ ಇಲ್ಲಿ ಎಲ್ಲ ಕೂತಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಕೂತಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ನಮ್ಮ ಸ್ಟಂಟ್ ಮಾಸ್ಟರ್ ಇದ್ದಾರೆ, ಇನ್ನು ಇನ್ನು ಇನ್ನೇ ಇನ್ಯಾರು ಇದ್ದಾರೆ ಇಲ್ಲಿ?
ರಮೇಶ್ ಗೌಡ್ರು ಪ್ರೊಡ್ಯೂಸರ್ ಫಸ್ಟ್.
ಇಲ್ಲಿ ಇದಕ್ಕೆ ನಿರ್ಮಾಪಕರು ಮೂರು ಜನ ಅಂತ ಕಾಣ್ತಲ್ವ, ರಮೇಶ್ ಗೌಡರು, ಆ ಭೈರಪ್ಪ ಗೌಡರು,
ರಮೇಶ್ ಗೌಡ್ರು ಒಂದು, ಭೈರಪ್ಪ ಗೌಡ್ರು ಒಂದು, ಭೈರಪ್ಪ ಗೌಡ್ರು ನಿಮ್ಮ ಮನೇಲಿ ಬೆಳೆದ ಚೇತನ್ ಎಸ್ ರಮೇಶ್ ನಿಮ್ಮ ಮನೇಲಿ ಬೆಳೆದವರು.
ಚೈತ್ರ ರಮೇಶ್. ಆಯ್ತು ಆಯ್ತು ಆಯ್ತು, ಎಲ್ಲರೂ ಸೇರ್ಕೊಂಡು ಮಾಡಿದ್ದೀರಿ ಅಂದರೆ ಹೌದು. ಹನಿ ಹನಿಗೂಡ್ ಮೊದಲೇ ಹೇಳಿದ್ನಲ್ಲ, ಈ ಬಂಗಾರ ಮನುಷ್ಯದಲ್ಲಿ ಎಂ ಪಿ ಶಂಕರ್ ಹೇಳಿಲ್ವ, ಹನಿ ಹನಿಗೆ ಓಡಿದ್ರೆ ಹಳ್ಳ, ತೆನೆ ತೆನೆಗೆ ಓಡಿದ್ರೆ ಭತ್ತ ಅಂತ ಹೇಳ್ತಿರಲ್ಲ, ಹಾಗೆ ಎಲ್ಲ ಸೇರ್ಕೊಂಡು ಮಾಡಿದಿರಿ. ನಿಜವಾಗ್ಲೂ ಕೂಡ ಭಗೀರಥನ ಚಿತ್ರ ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಓಡಬೇಕು, ನೀವೆಲ್ಲ ನಿಮ್ಮೆಲ್ಲರ ಶ್ರಮಕ್ಕೆ ತಕ್ಕ ಫಲ ಸಿಗಬೇಕು. ಮೇಲಾಗಿ ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ಈ ಆಡಿಯೋವನ್ನು ಒಳ್ಳೆ ಹೆಸರಾದಂಥ ಕಂಪನಿಯವರು ನಮ್ಮ ShailajaNag ಅವ್ರು ತಗೊಂಡಿರೋದು ನಿಜವಾಗ್ಲೂ ಖುಷಿ ಕೊಡುತ್ತೆ ನಮಗೆ. ನಾನು ನಿಜವಾಗ್ಲೂ ಆಶ್ಚರ್ಯಪಟ್ಟೆ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಹಾಡು ಯಾಕೆ ಸಕ್ಸಸ್ ಆಗುತ್ತೆ, ಯಾಕೆ ಬೆಳಕೆ ಬರುತ್ತೆ, ಯಾಕೆ ಚ ಯಾಕೆ ಇದನ್ನು ಬಿಡುಗಡೆ ಆಗಬೇ ಬಿಸ್ನೆಸ್ ಆಗುತ್ತೆ ಅಂತ. ಅವ್ರು ನಿಜ ಮನಸ್ಸು ಮಾಡಿರೋದು ನಮಗೆ ಪ್ಲಸ್ ಪಾಯಿಂಟ್ ಪಿಕ್ಚರ್ಗೆ ಅಂತ ಹೇಳ್ತಾ, ನಿಜವಾಗ್ಲೂ ನಮ್ಮನ್ನೆಲ್ಲ ಕರೆಸಿ ಈ ಒಂದು ಈ ಸಂದರ್ಭದಲ್ಲಿ ನಮ್ಗೆ ಅವಕಾಶ ಕೊಟ್ಟಂಥ ಈ ಭಗೀರಥ ಚಿತ್ರ ತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಹಾಗೂ ಛಾಯಾಗ್ರಾಹಕರಿಗೆ, ಸ್ಟಂಟ್ ಮಾಸ್ಟರ್ ನಮ್ಮ ಮಂಜಣ್ಣ ಬಂದಿದ್ದಾರೆ, ಅವರು ಕೂಡ. ಏಕೆ ಎಲ್ಲರೂ ಸೇರಿಸೋದು ಸ್ವಲ್ಪ ಕಷ್ಟ, ಎಲ್ಲರೂ ಸೇರ್ಸಿ ಮಾಡಿದ್ದೀರಿ. ಎಲ್ಲ ಕಲಾವಿದರು ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.